ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಲ್ಯಾಣ್ ಫಸ್ಟ್ ನೈಟ್ ರೂಮಲ್ಲಿ ಅನಾಮಿಕಾಗೋಸ್ಕರ ಕಾಯ್ತಾ ಇರ್ತಾನೆ. ಇನ್ನು ಅನಾಮಿಕಾ ಬರೋದನ್ನ ನೋಡಿ ಅವನೇ ಸ್ವಯಂ ಕರ್ಕೊಂಡು ಒಳಗ್ ಬರ್ತಾನೆ. ತಗೋ ಕಲ್ಯಾಣ್ ಹಾಲು ಅಂತ ಕೊಡ್ದ. ಏನು ನಿಧಾನಕ್ಕೆ ಇಷ್ಟು ನಿಧಾನಕ್ಕೆ ಬರ್ತಾ ಇದೀಯ, ನಿನಗೇನಾಗಿದೆ ಅಂತ ಕೇಳ್ತಾ ಇರ್ತಾನೆ. ಅದು ಏನು ಇಲ್ಲ, ಫಸ್ಟ್ ಹಾಲು ಕುಡಿ ತಗೋ ಅಂತ ಹೇಳಿ ಕೊಟ್ಟು ಅವ್ನು ಕುಡಿಯಕ್ ಹೋಗ್ತಾ ಇರ್ತಾನೆ. ಸರಿ ಕುತ್ಕೋ ಬಾ ಪಕ್ಕದಲ್ಲೇ ಅಂತ ಹೇಳ್ತಾ, ಏನೋ ಮಾಡೋಣ ಅಂತ ಅನ್ಕೊಂಡ್ರೆ ನೀನೇನು ಪಕ್ಕದಲ್ಲಿ ಕುತ್ಕೋ ಬಾ ಅಂತಿದ್ಯಾ? ಅದು ಅದು ಮನೆ ಹೊರಗೆ ಹೊರಗೆ ಏನ್ ಹೊರಗೆ 3 ದಿವಸ. ಆ ಏನೋ ಏನಿದು ಇಮಿಡಿಯೇಟ್ಲಿ ಹೀಗೆ ಹೇಳ್ತಾ ಇದ್ಯಾ? ನಿಜ ಕಲ್ಯಾಣ್, ನಿನಗೆ ಫಸ್ಟೇ ಗೊತ್ತಿರ್ಲಿಲ್ವಾ? ಇಲ್ಲ, ಅದು ಒಂದ್ ಕೋಗಿಲೆ 3 ದಿವಸ ಹಿಂದೆ ಕೂಗ್ಬೇಕಿತ್ತು, ನೋಡಿದ್ರೆ ಮುಂದೆ ಕೂಗ್ಬಿಟ್ಟಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಏನ್ ಮಾಡೋದೀಗ ನಾನು, ಏನೇನೋ ಅನ್ಕೊಂಡಿದ್ದೆ, ಎಲ್ಲ ನುಚ್ಚು ನೂರಾಗೋಯ್ತು. ನೀನ್ ಫಸ್ಟೇ ಇದನ್ನೆಲ್ಲ ನೋಡ್ಕೊಬೇಕಲ್ವಾ, ಹೇಳ್ತಾ ಇಲ್ವಾ ಕಲ್ಯಾಣ್, ನನಗೇನ್ ಗೊತ್ತಿತ್ತಾ ಅಂತ ಹೇಳ್ತಾ ಇರ್ತಾಳೆ. ಸರಿ ಬಿಡು, ಇನ್ನ ಏನು ಮಾಡಕ್ಕಾಗಲ್ಲ, ಸರಿ ನಾನು ಹೊರ್ಗಡೆನೆ ಹೋಗಿ ಮಲ್ಕೊಂತೀನಿ ಅಂತ ದಿಮ್ಮೆತ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಕಲ್ಯಾಣ್ ಬೇಡ, ಹೊರಗೆ ಹೋಗೋದ್ ಬೇಡ ನೀನೀಗ, ಈಗೂ ಫಸ್ಟ್ ನೈಟ್ ಆಗಿಲ್ಲ ಅಂದ್ರೆ ಅವ್ರಿಗೆ ಮತ್ತೆ ನಮ್ಮಿಬ್ರ ಮಧ್ಯೆ ಏನೋ ದೋಷ ಇದೆ ಅನ್ಕೊಳ್ತಾರೆ, ಬೇಡ ನೀನ್ ಇಲ್ಲೇ ಇರು ಅಂತ ಹೇಳ್ತಾ ಇರ್ತಾಳೆ ಅನಾಮಿಕಾ. ಹೌದಾ, ಸರಿ ಬಿಡು ಆಯ್ತು, ಬೇರೆ ಏನಾದ್ರೂ ಕೊಡ್ತೀಯಾ? ಕಲ್ಯಾಣ್ ನನಗ್ ನಿದ್ದೆ ಬರ್ತಿದೆ ಮಲ್ಕೋ ಅಂತ ಹೇಳಿ ಅನಾಮಿಕಾನು ಸಹ ಮಲ್ಕೊಂತಾಳೆ. ಈ ಕಡೆ ನೋಡಿದ್ರೆ ರಾಜ್ ಕಾವ್ಯ ಬರೋದನ್ನೇ ಕಾಯ್ತಾ ಇರ್ತಾನೆ. ಆಗ ಅವಳು ಮೆಟ್ಲತ್ತುತ್ತಾ ಇರೋದನ್ನ ನೋಡಿ ಅಯ್ಯೋ ಬರ್ತಿದ್ದಾಳೆ ಇವಳು ಅಂದ್ಬಿಟ್ಟು ಇಮಿಡಿಯೇಟ್ಲಿ ಲ್ಯಾಪ್ಟಾಪ್ನ ಆನ್ ಮಾಡಿ ಶ್ವೇತಾಗೆ ಕಾಲ್ ಮಾಡ್ತಾನೆ, ವಿಡಿಯೋ ಕಾಲ್. ಹಾಯ್ ಬೇಬಿ, ಏನ್ ಮಾಡ್ತಿದ್ಯಾ? ಆಯ್ತಾ ನಿನ್ ಊಟ ಎಲ್ಲ? ಏನ್ ರಾಜ್ ನಿಂದು? ಹಾ, ಅವಳು ಬರ್ತಿದ್ದಾಳೆ, ಅರ್ಥ ಮಾಡ್ಕೋ, ಪ್ಲೀಸ್ ಕೋಪ್ರೇಟ್ ಮಾಡು ಅಂತ ಶ್ವೇತಾಗೆ ಹೇಳ್ತಾ ಇರ್ತಾನೆ. ಈಗ ನನ್ಗೆ ತುಂಬಾ ಸುಸ್ತಾಗ್ತಿದೆ, ನೀನ್ ಏನ್ ಈ ರೀತಿ ಮಾತಾಡ್ತಿದ್ಯಾ ರಾಜ್ ಅಂತ ಹೇಳ್ತಾ ಇರ್ತಾಳೆ ಶ್ವೇತಾ. ಆಗ ಅದ್ನ ಕಾವ್ಯ ಇನ್ನ ಒಳಗ್ ಬಂದ್ ನೋಡ್ತಾಳೆ. ಶ್ವೇತಾ ವಿಡಿಯೋ ಕಾಲ್ ಅಲ್ಲಿ ಇರೋದ್ನ ನೋಡಿ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಗ ಏ ನೀನ್ ಅದಕ್ಕೆಲ್ಲ ಏನು ಯೋಚನೆ ಮಾಡ್ಕೊಳಕ್ ಹೋಗ್ಬೇಡ, ಆರಾಮಾಗಿ ಮಾತಾಡು ಅಂತ ರಾಜ್ ಕಾವ್ಯನ ಮುಂದೆನೆ ಹೇಳ್ತಾ ಇರ್ತಾನೆ. ಏನೋ ಇವ್ರಿಗೆ ಬುದ್ಧಿನೇ ಬೇಡ, ಅಲ್ಲ ಗಂಡ ಹೆಂಡತಿ ರೂಮಲ್ಲಿ ಪ್ರೈವಸಿಯಾಗಿರ್ತಾರೆ, ಈ ತರ ಕಾಲ್ ಮಾಡ್ಬಾರ್ದು ಅಂತ ಬುದ್ಧಿ ಬೇಡ್ವಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆ ವಿಚಾರನ ರಾಜ್ ಕೇಳಿಸ್ಕೊಂಡು, ಏನಾದ್ರೂ ನೀನ್ ಅಂದ? ಛೇ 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 ರೀ, ನಾನ್ ಯಾಕ್ರಿ ಅನ್ಲಿ, ಅಲ್ಲ, ಏನೋ ಬುದ್ಧಿ ಬೇಡವಾ ಅಂದಂಗಾಯ್ತು. ಬುದ್ಧಿ ಬೇಡವಾ ಅಂದಿದ್ದು ನಾನು ನಿಮಿಗಲ್ಲ. ಇಲ್ಲಿ ಗಂಡ ಹೆಂಡ್ತಿ ರೂಮಲ್ಲಿ ಇರ್ತಾರೆ, ಯಾವಾಗ ಕಾಲ್ ಮಾಡ್ಬೇಕು ಯಾವಾಗಿಲ್ಲ ಅಂತ ಗೊತ್ತಾಗಲ್ವೇನ್ರಿ ಆ ವಿಡಿಯೋ ಕಾಲಲ್ಲಿ ಇರೋರ್ಗೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ನೀನೇನೀಗ ಸ್ವೀಟಿ, you don't worry, ಹೇಳು ಮತ್ತೇನ್ ಹೇಳು ಸಮಾಚಾರ, ಅವಳ್ದಿದ್ದಿದೆ ನಿನ್ಗೆ ಗೊತ್ತು ಅಲ್ವಾ ಅಂತ ರಾಜ್ ಮತ್ತೆ ಪುನಃ ಹಾಗೆ ಮಾತಾಡಕ್ ಹೋಗ್ತಾ ಇರ್ತಾನೆ. ಕಾವ್ಯ ನೋಡಿದ್ರೆ ಏನಾದ್ರೂ ಮಾಡ್ಬೇಕಲ್ಲ ಅಂತ ಹಾಡ್ ಸೌಂಡ್ ನ ಜೋರಾಗಿ ಇಟ್ಕೊಂಡು ಅವಳು ಎಂಜಾಯ್ ಮಾಡ್ತಾ ಇರ್ತಾಳೆ. ಆಗ ನಾನಿಲ್ಲಿ ಮಾತಾಡ್ತಿದ್ದೀನಿ ಅಂತ ಗೊತ್ತಾಗಲ್ವಾ ನಿನ್ಗೆ? ಹೋ, ನಿಮಗ್ ಮಾತ್ರ ಪ್ರೈವಸಿ ಇರ್ಬೇಕಾ? ನನ್ ಇಷ್ಟ, ನನ್ ಹಾಡ್ ಕೇಳ್ಕೊಂತೀನಿ, ನಿಮಗೇನಾದ್ರೂ ಕಷ್ಟ ಆಗ್ತಿದ್ಯಾ? ಕಷ್ಟ ಆದ್ರೆ ಎದ್ದೋಗ್ರಿ ಹೊರಗೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ನಿನ್ಗೆ ನಾನು ಇಂಪಾರ್ಟೆಂಟ್ ಕಾಲಲ್ಲಿದ್ದೀನಿ, ನೀನ್ ಈ ರೀತಿ ಮಾಡೋದ್ ತಪ್ಪು ಅಲ್ವಾ ಅಂತ ಹೇಳ್ತಾ ಇರ್ತಾನೆ ರಾಜ್. ಹೌದಾ, ಅಷ್ಟೊಂದ್ ಇಂಪಾರ್ಟೆಂಟ್ ಕಾಲ ಅಂದ್ಬಿಟ್ಟು ಸೀದಾ ಅಲ್ಲಿಂದ ಸಲೀಸಾಗಿ ಎದ್ದೋಗಿ ರೂಮ್ದು ಲೈಟೇ ಆಫ್ ಮಾಡ್ಬಿಡ್ತಾಳೆ. ಹೇ, ನಾನಲ್ಲಿ ಮಾತಾಡ್ತಿದ್ರೆ ರೂಮ್ ಲೈಟ್ ಆಫ್ ಮಾಡ್ತೀಯಾ? ನನಗೆ ಲೈಟ್ ಇದ್ರೆ ನಿದ್ದೆ ಬರಲ್ಲ. ಹೋ, ಬಾರಿ ಇವಳಿಗೆ ನಿದ್ದೆ ಬಂದ್ಬಿಡುತ್ತೆ, ಇವಾಗೆ ನಿದ್ದೆ ಮಾಡ್ಬಿಡ್ತಾಳೆ ಅನ್ನೋ ತರ ಆಡ್ತಾಳೆ ಅಂತ ರಾಜ್ ಹೇಳಿ, Shweta, I meet you tomorrow, okay, you can you with game, okay bye ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯ ತುಂಬಾ ಬೇಜಾರಾಗಿ ಮಲ್ಗಿರೋದನ್ನ ನೋಡಿ, ಏನು ನಾನು ಉರ್ಸ್ಕೊಳ್ಳಿ ಅಂತಾನೆ ಮಾಡ್ತಾ ಇದ್ಯಾ? ನೀವ್ ಆ ಕೆಲ್ಸ ಮಾಡ್ತಾ ಇರೋದು, ನಾನ್ ಉರ್ಕೊಳ್ಳಿ ಅಂತ ಅವ್ರಿವ್ರ ಜೊತೆ ಮಾತಾಡ್ತಾ ಇದ್ದೀರಾ? ನನಗ್ ಆ ತರ ಬುದ್ಧಿ ಏನಿಲ್ಲ, ನೀವೇನೇ ಮಾಡ್ಕೊಂಡ್ರು ನೀವೇ ಅನ್ಭವಿಸ್ಕೊಳ್ಳೋದು, ನಾನೇನು ಅನ್ಭವಿಸಲ್ಲ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಇವಳಿಗೆ ರಿಯಲೈಸೇಷನ್ ಆಗ್ತಾ ಇದೆ, ಬಟ್ ತೋರಿಸ್ಕೊಳ್ತಾ ಇಲ್ಲ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಫುಲ್ ಕ್ಲಾರಿಟಿನೇ ಬಂದ್ಬಿಡುತ್ತೆ ಅಂತ ರಾಜ್ ಮನ್ಸಲ್ಲಿ ಅನ್ಕೋತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯ ತುಂಬಾ ಅವರಿಬ್ರ ಬಗ್ಗೆ ಯೋಚನೆ ಮಾಡ್ತಾ ಹಾಗೆ ನಿದ್ದೆ ಮಾಡ್ತಾ ಇರ್ತಾಳೆ. ಇನ್ನ ಬೆಳಗ್ಗೆನೆ ಬೇಗ ಎದ್ದಿ ವರಂಡದಲ್ಲಿ ಕೂತಿರ್ತಾಳೆ. ಏನಿವತ್ತು ಬೇಗ ಎದ್ಬಿಟ್ಟಿದ್ದೀರಾ ಅಂತ ಅಪ್ಪನೇ ಅವ್ರ ಅಪ್ಪ ಅಮ್ಮನ್ ಕೇಳ್ಬೇಕಾದ್ರೆ, ನಾವ್ ಕೇಳ್ಬೇಕಾಗಿರೋ ಪ್ರಶ್ನೆ ನೀವು ನನಗೆ ಕೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಕಣೆ, ಏನೇ ಇಷ್ಟ್ ಬೇಗ ಎದ್ಬಿಟ್ಟಿದ್ಯಾ ಅಪ್ಪು ಅಂತ ಕೇಳ್ಬೇಕಾದ್ರೆ, ಅಮ್ಮ ಏನು ಇಲ್ಲಮ್ಮ, ಸುಮ್ನೆ ಹಾಗೆ ಎದ್ದೆ ಅಂತ ಹೇಳ್ತಾ ಇರ್ತಾಳೆ. ಏನು ಅದ್ರ ಬಗ್ಗೆನೆ ಮದ್ವೆ ಬಗ್ಗೆನೆ ಯೋಚನೆ ಮಾಡ್ತಾ ಇದ್ಯಾ? ಛೇ, ಏನ್ ನನಗ್ ಮೂರೊತ್ತು ಮದ್ವೆ ಬಗ್ಗೆನೆ ಯೋಚನೆ ಇರುತ್ತಾ? ನಾನು ಪೊಲೀಸ್ ಆಗ್ಬೇಕಂತ ಹೇಳ್ತಾ ಇಲ್ವಾ? ಅದ್ಯಾವಾಗೆ ಅನ್ಕೊಂಡೆ? ನೆನ್ನೆ. ಏನು ನೆನ್ನೆ ಅನ್ಕೊಂಡಿದ್ ಇವಾಗೆ ಆಗೋಗ್ಬಿಡ್ಬೇಕಾ ನಿನಗೆ? ನಾನು ಈಗ ಅನ್ಕೊಂಡಿದ್ದೀನಮ್ಮ, ನೆನ್ನೆ ಒಂದ್ ಹುಡ್ಗಿನ ಕಾಪಾಡ್ದೆ, ಅವ್ರ ಅಮ್ಮ ಕಣ್ಣಲ್ಲಿ ಎಷ್ಟು ಖುಷಿ ಇತ್ತು ಗೊತ್ತಾ? ನಾನ್ ಈ ರೀತಿ ಸಹಾಯ ಮಾಡಿದ್ರೆ ಅವ್ರು ತುಂಬಾ ಖುಷಿ ಪಡ್ತಾರೆ ಅನ್ನಿಸ್ತಿದೆ, ಅದಕ್ಕೆ ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ ಪೊಲೀಸ್ ಆಗ್ಲೇಬೇಕು ಅಂತ. ಹೌದಾ, ಸರಿ ಆಯ್ತು, ನೀನ್ ಏನ್ ಅನ್ಕೊಳ್ತೀಯ ಅದನ್ ಮಾಡು. ಆದ್ರೆ ಅಪ್ಪ ಈಗ ಮನೆಗೆ ನಾನ್ ಮತ್ತೆ ಇವಾಗ ನಾನ್ ಕೆಲ್ಸಕ್ ಹೋಗಕ್ಕಾಗಲ್ಲ. ಈಗೇನ್ ನಾವೇನ್ ಹೇಳಿದ್ರು ಹೇಳ್ತಾ ಇದೀವಾ ನೀನ್ ಕೆಲ್ಸಕ್ ಹೋಗು ಅಂತ? ಅಲ್ಲ, ನೋಡಿದ್ರೆ ನಿನ್ನ ಅಂಗಡಿಲೂ ವ್ಯಾಪಾರ ಸರಿ ಆಗ್ತಾ ಇಲ್ಲ, ಏನೋ ಅದು ಇದು ಅಂತ ಆಗ್ತಾ ಇತ್ತು ಮನೆ. ಈಗ ನಾನು ಸ್ಟ್ರಿಕ್ಟಾಗಿ ಕುತ್ಕೊಂಡು ಓದ್ಬೇಕಾಗುತ್ತಪ್ಪ, ಅಲ್ಲಿ ಇಲ್ಲಿ ಹೋಗೋ ಆಗಿರಲ್ಲ, ಇನ್ನ ಕೆಲ್ಸನೂ ಮಾಡೋ ಆಗಿರಲ್ಲ. ನೀನೇನು ಯೋಚನೆ ಮಾಡ್ಬೇಡ, ನಾನ್ ಸಾಲ ಆದ್ರೂ ಮಾಡಿ ನಿನ್ನ ಓದಿಸ್ತೀನಿ, ನೀನ್ ಓದೋದನ್ ಮಾತ್ರ ಕಾನ್ಸಂಟ್ರೇಷನ್ ಮಾಡು. ನಿಮ್ಮಮ್ಮ ಹೇಳೋ ಮಾತಿಗೆ ನಾವ್ ಹೇಳೋ ಮಾತಿಗೆ ತಲೆಗೆ ಹಾಕೋಬೇಡ, ಏನಿದ್ಯೋ ಅದನ್ ಮಾಡು, ನಿನಗೇನ್ ಮಾಡ್ಬೇಕೋ ನಾನು ಅದ್ ಮಾಡ್ಸೇ ಮಾಡಿಸ್ತೀನಿ ಅಂತ ಅವ್ರ ಅಪ್ಪ ಆಮಿ ಕೊಡ್ತಾ ಇರ್ತಾರೆ. ಏನ್ರಿ ನೀವು ನಿಮ್ ಮಗಳ ಜೊತೆ ಸೇರಿ ಅದಕ್ಕೆ ಸೈ ಅಂತ ಇದ್ದೀರಾ? ಏ ಸುಮ್ನೆ ಇರೇ, ಅವಳು ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ, ಯಾವ್ದಕ್ಕೂ ಅವಳನ್ನ ನಾನು ಮುಂದುವರಿಯಕ್ಕೆ ಬಿಟ್ಟಿಲ್ಲ, ಈ ವಿಚಾರದಲ್ಲಾದ್ರೂ ನಾನು ನನ್ ಮಗಳ ಪರನೇ ಇರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಸರಿ, ಇನ್ನ ಮುಗೀತು ಕತೆ, ಅಪ್ಪ ಮಗಳು ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ ಕನಕ. ಕವಿಗೆ ತುಂಬಾ ಬೇಜಾರಾಗಿ ಡಿಸಪಾಯಿಂಟ್ ಆಗಿ ಎದ್ದಿರ್ತಾನೆ. ಕವಿ ಎದ್ದ, ನಿದ್ದೆ ಬರ್ತಿತ್ತಾ? ಏನ್ ಬರುತ್ತೆ, ನೀನ್ ಕೊಟ್ಟಿರೋ ಟ್ವಿಸ್ಟ್ಗೆ ನಿದ್ದೆ ಬೇರೆ ಬರುತ್ತೆ ಅಂತ ಹೇಳಿ ನಾ ಹೊರ್ಗಡೆ ಹೋಗೋಕೆ ಅಂತ ಹೋಗ್ತಾ ಇರ್ತಾನೆ. ಕಲ್ಯಾಣ್, ನೀನ್ ಈ ರೀತಿ ಹೋಗ್ಬೇಡ, ಅವ್ರು ನೋಡಿದ್ರೆ ಏನೂ ಆಗೇ ಇಲ್ಲ ಅನ್ಕೊಳ್ತಾರೆ, ಈಗ ಏನ್ ಮಾಡ್ಲಿ ನಾನು, ಸುಮ್ನೆ ಇರು ಒಂದ್ ನಿಮಿಷ ಅಂತ ಅವಳು ಕೂದ್ಲನ್ನೆಲ್ಲ ಕೆದರಿಸ್ಬಿಟ್ಟು ಅವಳ ಲಿಪ್ಸ್ಟಿಕ್ಕು ಕಾಜಲ್ದೆಲ್ಲ ಅವನ್ ಬಟ್ಟೆ ಮೇಲೆ ಅಂಟಿಸ್ತಾ ಇರ್ತಾಳೆ. ಈಗ ಪರ್ಫೆಕ್ಟ್ ಆಗಿದ್ಯಾ, ಫಸ್ಟ್ ನೈಟ್ ಆಗಿರೋ ತರ ಕಾಣಿಸ್ತಿದ್ಯಾ, ಈಗ ಹೋಗು ಅಂತ ಹೇಳಿ ಕಳಿಸ್ತಾ ಇರ್ತಾಳೆ ಅನಾಮಿಕಾ. ಕಲ್ಯಾಣ್, ನಿನ್ನ ಆ ಆಫೀಸ್ಗೆ ಬಾಸ್ ಮಾಡ್ಬೇಕು, ನಾನು ಈ ಮನೆನ ರಾಜ್ಭಾರ ನಾನ್ ನಡೆಸ್ಬೇಕು, ಅವಾಗ ನಾನು ನೀನು ಚೆನ್ನಾಗಿರಕ್ಕಾಗುತ್ತೆ, ಇಲ್ಲ ಅಂದ್ರೆ ಇದೇ ರೀತಿ ಯಾವಾಗ್ಲೂ ನಾನು ನಿನ್ನ ಹತ್ರಕ್ಕೂ ಸೇರಿಸ್ಕೊಳ್ಳೋ ಹಾಗೆ ಇಲ್ಲ ಅಂತ ಅವಳ ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ಇನ್ನ ಕಲ್ಯಾಣ್ ಮೇಲಿಂದ ಸರಾಸರಿ ಇನ್ನ ಕೆಳಗಡೆ ಬರ್ತಾ ಇರ್ತಾನೆ. ನೋಡಿದ್ರೆ ಅವ್ರ ದೊಡ್ಡಪ್ಪ ಮತ್ತೆ ಅವ್ರಪ್ಪ ಇಬ್ರು ಬೈತಾ ಇರ್ತಾರೆ, ಏನೋ ಹೀಗೆ ಬರ್ತಾ ಇದ್ಯಾ, ಸ್ನಾನ ಗಿನ ಮಾಡ್ಕೊಂಡ್ ಬರ್ಬೇಕು ಅಂತ ಗೊತ್ತಿಲ್ವಾ, ಏನೋ ದೊಡ್ಡ ಗನಂದಾರಿ ಕೆಲ್ಸ ಮಾಡಿ ಬಂದಿರೋ ತರ ಬರ್ತಾ ಇದ್ಯಾ ಅಂತ ಅವನಿಗೆ ಬೈತಾ ಇರ್ತಾರೆ. ದೊಡ್ಡಪ್ಪ, ಈಗ ನಾನ್ ಏನ್ ಮಾಡ್ದೆ, ಮಾಡ್ತಾ ಇರೋದ್ ನನಗ್ ಅರ್ಥ ಆಗ್ತಿದೆ, ಫಸ್ಟ್ ಹೋಗು ಅಂತ ಅಲ್ಲಿಂದ ಕಳಿಸ್ತಾ ಇರ್ತಾರೆ. ಕಲ್ಯಾಣಿನ ಸೀದಾ ಹೋಗಿ ಅನಾಮಿಕಾ ಹತ್ರ ಸ್ನಾನ ಮಾಡ್ಕೊಂಡ್ ಹೋಗ್ಬೇಕಂತೆ, ಬೈತಿದಾರೆ ಕೆಳಗೆ ಅಂತ ಹೇಳ್ತಾ ಇರ್ತಾನೆ. ಕಲ್ಯಾಣ್ ಸ್ನಾನ ಮಾಡ್ಕೊಂಡ್ ಬಾ, ಟಿಫನ್ ಬಡಿಸ್ತೀನಿ ಅಂತ ಅವ್ರ ಅಮ್ಮನೂ ಸಹ ಇನ್ನ ಹೇಳಿ ಒಳಗ್ ಕಳಿಸ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ನೀನ್ ನನ್ ಕಾಪಾಡಿ ಒಳ್ಳೆ ಕೆಲಸ ಮಾಡ್ದೆ, ಯಾಕೆ ಅಂಕಲ್ ಈ ತರ ಅಂತೀರಾ? ಈ ವಯಸ್ಸಲ್ಲಿ ನೀವು ಮನೇಲಿರೋದ್ ಬಿಟ್ಟು ಏಂತಕ್ ಜಾಗಿಂಗ್ ಬಂದಿದ್ದೀರಾ? ಆದ್ರೂ ಇಷ್ಟು ಸರಿಸಾಗಿ ಹೋಗಿ ಬೀಳೋದ್ ತಪ್ಪಲ್ವಾ ಅಂತ ಹೇಳ್ತಾ ಇರ್ತಾಳೆ. ನೀನು ಇಷ್ಟ್ ಚಿಕ್ಕವಳಾದ್ರೂ ಸಹಾಯ ಮಾಡಕ್ಕೆ ನೀನು ಹಿಂದೆ ಮುಂದೆ ನೋಡ್ದಿರಾ ಇಟ್ಕೊಂಡಲ್ಲ, ಅದೇ ನೀನ್ ಬ್ರಿಲಿಯಂಟ್ ಸ್ಟೂಡೆಂಟ್ ತರ ಇದ್ಯಾ, ವೆರಿ ಗುಡ್ ಅಂತ ಹೇಳ್ತಾ ಇರ್ತಾಳೆ. ಏನ್ ಮಾಡ್ಕೊಂತ ಇದ್ಯಾ, ಏನ್ ಜಾಗಿಂಗ್ ಡೈಲಿ ಬರ್ತೀಯಾ ನೀನು? ಇಲ್ಲ ಅಂಕಲ್, ಇವತ್ತಿಂದ ಬರ್ತಿದ್ದೀನಿ.
ನಾನು IAS ಆಗ್ಬೇಕು ಅನ್ಕೊಂಡಿದೀನಿ ಅಂತ ಹೇಳ್ತಾ ಇರ್ತಾರೆ. ವೆರಿ ವೆಲ್ ಡನ್ ಅಂತ ಅವ್ರಿಗೆ ಸೆಕೆಂಡ್ ಕೊಟ್ಟಿನ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕವಿ ಮತ್ತೆ ಕಾವ್ಯ ಇಬ್ರು ಮಾತಾಡ್ತಾ ಕೂತಿರ್ತಾರೆ. ಅದ್ಕೆ ನನಗೆ ಯಾಕೋ ಅಣ್ಣನ್ ಮೇಲೆ ನೀವ್ ಹೇಳೋ ರೀತಿ ಅನುಮಾನ ಬರ್ತಿದೆ, ಆದ್ರೆ ಅಣ್ಣ ಆ ರೀತಿ ನಿಮ್ ಮುಂದೆನೆ ಯಾಕೆ ಮಾತಾಡ್ಬೇಕು, ನನಗ್ ಅದೇ ಗೊತ್ತಾಗ್ತಿಲ್ಲ ಅದ್ಕೆ ಅನ್ನೋ ಅಷ್ಟೊತ್ತಿಗೆ ರಾಜಿನ ಸ್ಕಿಪ್ಪಿಂಗ್ ಮತ್ತೆ ಆ ಎಕ್ಸರ್ಸೈಸ್ ಬೇಕಾಗಿರೋ ಐಟಮ್ಗಳನ್ನೆಲ್ಲ ಎತ್ಕೊಬಂದು ಅವ್ರ ಮುಂದೆನೆ ಎಕ್ಸರ್ಸೈಸ್ ಮಾಡ್ತಾ ಇರ್ತಾನೆ. ಆಗ ಅವ್ರ ಅಜ್ಜಿ ಮತ್ತೆ ಅವ್ರ ಚಿಕ್ಕಪ್ಪ ಮತ್ತೆ ಅವ್ರಪ್ಪ ಮೂರ್ ಜನನು ಬರ್ತಾ ಇರ್ತಾರೆ. ನೋಡಿದ್ರೆ ಅವ್ನ್ ಸ್ಕಿಪ್ಪಿಂಗ್ ಮಾಡ್ತಾ ಇರೋದ್ನ ನೋಡ್ತಾ ಹಾಗೆ, ಏನೋ ಮತ್ತೆ ಸ್ಟಾರ್ಟ್ ಮಾಡಿದ್ಯಾ ಅಜ್ಜಿ, ನಾನ್ ಯಾವಾಗಿದ್ರು ಮದ್ವೆ ಗಂಡ್ ತರ ಇರ್ಬೇಕು, ಯಾವಾಗೋ ಏನೋ ತಿಂದಿದ್ನ ಮಾಡ್ಕೊಂಡಿದ್ನ ಅದ್ ಹೇಗ್ ಸರಿ ಹೋಗುತ್ತೆ, ಫಿಟ್ ಆಗಿರ್ಬೇಕು ನಾನು, ಅದಕ್ಕೆ ಮತ್ತೆ ಎಕ್ಸರ್ಸೈಸ್ ನ ಸ್ಟಾರ್ಟ್ ಮಾಡಿದೀನಿ ಅಂತ ಹೇಳ್ತಾ ಇರ್ತಾರೆ. ಅಲ್ಲ, ಇದ್ದಕ್ಕಿದ್ದಂಗೆ ಯಾಕೆ ಸ್ಟಾರ್ಟ್ ಮಾಡಿದ್ಯಾ, ಅದು ಏನೋ ಬಿಡು ನಿನ್ಗೆ ಹೇಳಿದ್ರು ಅರ್ಥ ಆಗಲ್ಲ ಅಂತ ರಾಜಿನ ಸ್ಕಿಪ್ಪಿಂಗ್ ಮಾಡ್ತಾ ಹಾಗೆ ನೋಡಿದ್ರ ಕವಿಯವ್ರೆ ಹೇಗ್ ಮಾತಾಡ್ತಿದಾರೆ ನಿಮ್ಮ ಅಣ್ಣ ಅವರು, ಹಾ ಅದ್ಗೆ ಅರ್ಥ ಆಗ್ತಿದೆ ನನ್ಗೆ ಅಂತ ಹೇಳ್ತಾ ಇರ್ತಾನೆ ಕವಿನೂ ಸಹ. ಇನ್ನ ಕಾವ್ಯ ರಾಜ್ಗೋಸ್ಕರ ಬಿಸ್ನೀರ್ನ ಎತ್ಕೊಂಡ್ ಹೋಗ್ತಾ ಇರ್ತಾಳೆ. ಅವ್ರ ಚಿಕ್ಕ ಮಾವ, ಯಾಕಮ್ಮ ಕಾವ್ಯ ಬಿಸ್ನೀರ್ ನೀನು ಕುದೀತಾ ಇರೋ ಬಿಸ್ನೀರ್ನ ಎತ್ಕೊಂಡ್ ಹೋಗ್ತಿದ್ಯಾ? ಏನು ಇಲ್ಲ ಮಾವ, ನೋಡಿದ್ರೆ ಕವಿಯವ್ರಿಗೆ ಗೀಸರ್ ರೆಡಿ ಮಾಡ್ಸಿ ಅಂತ ಹೇಳಿದ್ರು ನಮ್ಮ ಅತ್ತೆಯವರು, ಅದಕ್ಕೆ ಚಿಕ್ಕತ್ತೆ ನನ್ ಮಗನ್ ಕೈಲಿ ಯಾಕೆ ಕೆಲ್ಸ ಮಾಡಿಸ್ತೀರಾ ಅಂತ ವಾದ ವಿವಾದಗಳು ಅವ್ರಿಬ್ರು ಮಧ್ಯೆ ನಡ್ದಿ ಈಗ ನಮ್ಮ ಮನೆಯವ್ರಿಗೆ ಬಿಸ್ನೀರ್ ಇಲ್ದೇ ಇರಂಗ್ ಆಗಿದೆ, ಅದಕ್ಕೆ ಗ್ಯಾಸಲ್ಲಿ ನೀರ್ನ ಕಾಯಿಸ್ಕೊಂಡು ತಗೊಂಡೋಗ್ ಕೊಡ್ತಾ ಇದೀನಿ, ನೋಡಿದ್ರೆ ಅಷ್ಟ್ ಬಿಸಿ ಇದೆ ಕಾವ್ಯ, ಹುಷಾರಾಗಿ ಎತ್ಕೊಂಡ್ ಹೋಗು ಅಂತ ಹೇಳ್ತಾ ಇರ್ತಾರೆ. ಪರವಾಗಿಲ್ಲ ಮಾವ ನಾನು ಎತ್ಕೊಂಡ್ ಹೋಗ್ತೀನಿ ಅಂತ ಎತ್ಕೊಂಡ್ ಹೋಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಅವ್ನ್ ಎಕ್ಸರ್ಸೈಸ್ ಮಾಡಿ ಬಿಲ್ಡಪ್ ಕೊಡ್ತಾ ಇರ್ತಾನೆ ಕಾವ್ಯ ಮುಂದೆ, ನೋಡ್ದ ನನ್ ಬಾಡಿ ಹೇಗಿದೆ, ನನ್ ಫಿಟ್ನೆಸ್ ಹೇಗಿದೆ ಅಂತ ಅವನಿಗೆ ಅವನೇ ಹೊಗಳ್ಕೊತಾ ಇರ್ತಾನೆ. ಈಗ ನಾನ್ ಏನ್ರಿ ಮಾಡ್ಲಿ, ಮಾಡಿ ನೋಡು, ನನ್ಗೇನ್ ಬೇಡ ಕೆಲ್ಸ ಇಲ್ವಾ, ನನಗ್ ಬೇಜಾನ್ ಕೆಲ್ಸ ಇದೆ, ನಿಮ್ದು ನೀವ್ ನೋಡ್ಕೊಳ್ಳಿ ಅಂತ ಹೇಳ್ತಾ ಹೊರಡ್ತಾ ಇರ್ತಾಳೆ. ನೋಡಿದ್ರೆ ಅಟ್ ಎ ಟೈಮ್ಗೆ ಶ್ವೇತಾ ಕಾಲ್ ಮಾಡ್ತಾಳೆ. ಯಾರದು ಕಾಲ್ ಮಾಡಿದ್ದು, ಕೊಡು ನಾನ್ ನೋಡ್ತೀನಿ ಅಂತ ಇಸ್ಕೊಳ್ತಾ ಇರ್ತಾನೆ ರಾಜ್. ಶ್ವೇತಾ ಅಂತೆ. ಹೋ ಶ್ವೇತಾ, ಹಾಯ್ ಶ್ವೇತಾ, ಹೇಳು. ಏನೂ ಇಲ್ಲ, ಈಗ ತಾನೇ ಎದ್ದಿ ಎಕ್ಸರ್ಸೈಸ್ ಮುಗಿಸಿದೀನಿ, ಇನ್ನೇನು ನಾನು ನಿನ್ನ ಹತ್ರ ಮೀಟ್ ಆಗಕ್ ಬರ್ತಾ ಇದ್ದೀನಿ, ಗೊತ್ತಿದೆ ಗೊತ್ತಿದೆ, ಅಲ್ಲೇ ಇರ್ತೀನಿ, you don't worry ಅಂತ ಹೇಳ್ತಾ ಇರ್ತಾನೆ. ಆ ವಿಚಾರನ ಕೇಳಿಸ್ಕೊಂಡು ಕಾವ್ಯ ಸುಮ್ನೆ ಹಾಗೆ ಇನ್ನೇನು ಮಾತಾಡಕ್ ಆಗ್ದಿರಾ ಸುಮ್ನೆ ಮೌನವಾಗಿರ್ತಾಳೆ. ರೀ, ಒಂದ್ ವಿಚಾರ ಹೇಳ್ಬೇಕಿತ್ತು. ಏನು ಅದು? ಬಕೀಟಲ್ಲಿ ನೀರ್ ಇಲ್ದಿರಾ ಕಾಫಿ ಟೀ ಎಲ್ಲ ಇರುತ್ತಾ, ಹೋಗಿ ಈಜಾಡ್ಕೊಂಬರಕ್ಕೆ? ರೀ ನಾನ್ ಹೇಳದ್ನ ಕೇಳಿಸ್ಕೊಳ್ರಿ. ನಾನ್ ಹೇಳ್ದೆ ತಾನೆ, ನನಗ್ ಗೊತ್ತಿದೆ, ಚಿಕ್ಕೋನಿಂದಾನು ನಾನು ಸ್ನಾನ ಮಾಡ್ಕೊಂಡೇ ಬರ್ತಾ ಇದ್ದೀನಿ, ಏನ್ ಈಗ ಹೊಸ್ದಾಗ್ ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇನ್ನ ಹೋಗ್ತಾ ಇರ್ತಾನೆ. ಹೋಗ್ರಿ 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 ಹೋಗ್ರಿ, ನಿಮ್ಗೆ ಗೊತ್ತಾಗುತ್ತೆ ಅಂತ ಕಾವ್ಯ ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ಇನ್ನ ರಾಜ್ ಸ್ನಾನಕ್ ಹೋಗ್ಬಿಟ್ಟು ಅಯ್ಯೋ ಅಂತ ಬಡ್ಕೊಂತಾ ಇರ್ತಾನೆ. ಅಯ್ಯೋ ಏನಾಯ್ತು ರೀ, ಯಾಕ್ರಿ ಯಾತಿರ ಕಿರ್ಚ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಯಾಕ್ರಿ ಹಂಗ್ ಬಡ್ಕೋತಾ ಇದ್ದೀರಾ, ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ರಾಜಿನ ವಾಶ್ರೂಮ್ದು ಡೋರ್ ಓಪನ್ ಮಾಡಿ, ಉರಿತಾ ಹೀಗೆ ಅಲ್ವಾ ನನಗೂ ಅವಾಗೆ ಉರಿತಾ ಇದ್ದಿದ್ದು, ನೀನು ಅದ್ರಲ್ಲಿ ಬಿಸ್ನೀರಿದೆ ಅಂತ ಹೇಳಕ್ಕಾಗ್ಲಿಲ್ವಾ? ನಾನ್ ಹೇಳ್ತಾ ಇದ್ರು ಕೇಳಿಸ್ಕೊಂಡಿರ ಹೋಗ್ತಾ ಇದ್ರಿ, ಒಂದ್ ನಿಮಿಷ ನಿಂತ್ಕೊಳ್ಳಿ ಅಂತ ಹೇಳಕ್ಕಾಗಲ್ವಾ ಅಂತ ಹೇಳ್ತಿದ್ರು. ರೀ ನೀವೇ ಅಲ್ವಾ ರೀ, ನನಗೂ ಗೊತ್ತಿದೆ ಚಿಕ್ಕೋನಿಂದ ಸ್ನಾನ ಮಾಡಿದೀನಿ, ಅದ್ರಲ್ಲೇನ್ ಕಾಫಿ ಟೀ ಇರುತ್ತಾ ಅಂತ ಹೇಳಿದ್ರೆ ಈಗ ನನಗೆ ಬೈತಾ ಇದ್ದೀರಾ? ಏನು ರಿವೆಂಜ್ಗೆ ರಿವೆಂಜಾ? ಮತ್ತೆ ನೀವೇ ತಾನೇ ಹೇಳಿದ್ದು ಹಾಗೆ. ಹಾಗಾಗಿ ನೀವಿವಾಗ ನೀತಿ ಪಾಠ ಏನ್ ಕಲ್ತ್ರಿ? ಯಾರ್ ಏನ್ ಮಾಡ್ತಾರೋ ಅವ್ರಿಗೆ ಹಿಂದೆ ತಿರುಗುತ್ತೆ ಅಂತ ಗೊತ್ತಾಯ್ತಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಸರಿ ಬೇಗ ಸ್ನಾನ ಮಾಡ್ಕೊ ಬನ್ನಿ ಅಂತ ಕಾವ್ಯ ಇನ್ನ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಇನ್ನ ಮನೆ ಮಂದಿಯವರೆಲ್ಲ ನೋಡಿದ್ರೆ ರಾಜ್ ಮೇಲಿಂದ ಅವನ್ ಕಣ್ಣಿಗೆ ಫ್ಯಾನ್ ಗಾಳಿನ ಬಿಟ್ಕೊಂಡ್ ಬರ್ತಾ ಇರ್ತಾನೆ. ರಾಜ್ ಯಾಕೇನಾಯ್ತು ಈ ರೀತಿ ಬರ್ತಾ ಇದ್ಯಾ? ಅದು ಏನು ಇಲ್ಲ ಅಜ್ಜಿ, ಸುಮ್ನೆ ಹಾಗೆ ಅಂತ ಹೇಳ್ತಾ ಇರ್ತಾರೆ ರಾಜ್. ಏನೋ ಯಾಕೋ ಕಣ್ಣೆಲ್ಲ ಅಂದ್ರೂ ಉರಿನಾ ಅಥವಾ ಬಾಡಿ ಹೀಟ್ ಆಗಿದ್ಯಾ, ಯಾಕೆ ಈ ತರ ಬರ್ತಿದ್ಯಾ ಅಂತ ನಾಗವೇಣಿನೂ ಸಹ ಕೇಳ್ತಾ ಇರ್ತಾ. ಅತ್ತೆ ಅದೇನು ಇಲ್ಲ ಅತ್ತೆ, ಸುಮ್ನೆ ಬಿಸಿ ಅಂತ ಹೇಳ್ತಾ ಇರ್ತ. ಅಲ್ಲ ಕಣೋ, ಯಾಕೋ ನೀನ್ ಈ ರೀತಿ ವಿಚಿತ್ರವಾಗಿ ಆಡ್ತಾ ಇದ್ಯಾ ಅಂತ ಅವ್ರ ಅಪ್ಪ ಅಮ್ಮ ಕೇಳ್ತಾ ಇರ್ತಾರೆ. ಆಗ ಸರಿ ಬಾ ಫಸ್ಟು ಊಟ ಮಾಡು, ಬಿಸಿ ಬಿಸಿ ಊಟ ಅಂತ ಹೇಳಿ, ಏನೋ ಬಿಸಿ ಬಿಸಿನಾ, ಬೇಡವೇ ಬೇಡ ನನಗೆ ಅಂತ ಹೇಳ್ತಾ ಇರ್ತಾನೆ ರಾಜ್. ತುಂಬಾ ಗಾಬರಿಯಾಗಿ ಎದ್ದೊಳ್ತಾ ಇರ್ತಾನೆ. ಯಾಕಣ್ಣ ಆ ರೀತಿ ಎದ್ದೊಳ್ತಾ ಇದ್ಯಾ, ಬಿಸಿ ಬಿಸಿ ನಾಷ್ಟ ಮಾಡು ಅಂದ್ರು ಅಷ್ಟೇ ಅಲ್ವಾ, ಛೇ ಬಿಸಿ ಬಿಸಿ ನಾನ್ ನೋ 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 ಅಂತ ಹೇಳ್ತಾ ಇರ್ತಾನೆ. ಆಗ ನನಗ್ ಗೊತ್ತಾಯ್ತು ಬಿಡು ರಾಜ್, ನೀನ್ ಯಾಕೆ ಈ ರೀತಿ ಆಡ್ತಿದ್ಯಾ ಅಂತ, ಅದು ಕುದೀತಾ ಇರೋ ಬಕೀಟಿಂದ ತಾನೇ ಕಾವ್ಯ, ನಿನಗ್ ಗೊತ್ತಾಯ್ತಾ ಅಂತ ಅವ್ರ ಚಿಕ್ಕ ಮಾವ ಹೇಳ್ತಾ ಇರ್ತಾರೆ. ಮಾವ ನಾನ್ ಏನು ಮಾಡಿಲ್ಲ, ಅದ್ರಲ್ಲಿ ನನ್ ಮಧ್ಯ ಎಳಿಬೇಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ನನಗ್ ಗೊತ್ತು ಬಿಡು, ಏನ್ ಬಿಸಿ ಬಿಸಿ ಇದು ಎಲ್ಲ ಉಯ್ಕೊಂಡ್ಬಿಟ್ಟ ನೀರು, ಈಗೇನು ಆಗಿಲ್ಲ ಬಿಡ್ ಚಿಕ್ಕಪ್ಪ, ಊಟ ತಾನೇ ಮಾಡ್ತೀನಿ ಅಂತ ಹೇಳಿ ನಾ ಊಟ ಮಾಡೋದಿಕ್ಕೆ ಹೋಗ್ತಾ ಇರ್ತಾನೆ. ಆಗ ಕಾವ್ಯ ಬಡ್ಸು ಅಂತ ಅವ್ರ ಅತ್ತೆ ಮಾವ ಹೇಳ್ತಾ ಇದ್ರು. ನೋ ನೋ, ನನಗೆ ಈ ಊಟ ಎಲ್ಲ ಬೇಡ, ನಾನ್ ಇವತ್ತಿಂದ ಫುಲ್ ಡಯಟ್, ಯಾವ ಊಟ ತಿನ್ಬೇಕು ಏನ್ ಮಾಡ್ಬೇಕು ಅಂತ ಲಕ್ಷ್ಮಮ್ಮಂಗೆ ಹೇಳ್ಬಿಟ್ಟಿದೀನಿ, ನಾನ್ ನೋಡ್ಕೊಂತೀನಿ ಅಂತ ಹೇಳಿ ಅವನು ಬರೀ ಬ್ರೋಕ್ಲಿ ಕ್ಯಾರೆಟು ಅವೆಲ್ಲ ಮಾತ್ರ ತಿಂತಾ ಇರ್ತಾನೆ. ಆಗ ಇವನ್ಗೇನೋ ಆಗೋಗ್ಬಿಟ್ಟಿದೆ ಅಂತ ಅವರು ಸಹ ಮನ್ಸಲ್ಲಿ ಅನ್ಕೋತಾ ಇರ್ತಾರೆ. ಅಪರ್ಣ, ಈ ತಿಂಗ್ಳದ್ ಏನೇನ್ ಬೇಕೋ ಎಲ್ಲ ಲಿಸ್ಟ್ ಮಾಡಿದ್ಯಾ? ಹಾ ಅತ್ತೆ, ನಾನ್ ಮಾಡಿದೀನಿ, ಇನ್ನು ಕೊಡ್ಬೇಕಾಗಿರೋರ್ ಕೊಟ್ಟಿಲ್ಲ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಆ ವಿಚಾರನ ನೋಡಿ ಧಾನ್ಯಲಕ್ಷ್ಮಿ ಏನಪ್ಪಾ ಮಾಡೋದು ಅಂತ ಯೋಚನೆ ಮಾಡ್ತಾ ಅವ್ರ ಯಜಮಾನ್ರ ಹತ್ರ ಹೋಗ್ತಾಳೆ. ರೀ, ನನ್ಗೆ ಈ ತಿಂಗ್ಳು ಒಂದ್ 20,000 ಬೇಕು ರೀ. ಏನು 20,000ನಾ? ಯಾಕೆ ರೀ? ನನ್ ಕಾಸ್ಮೆಟಿಕ್ಸ್ಗೆ, ನನ್ ಮನೆ ಖರ್ಚಿಗೆ, ಅದು ಇದಕ್ ಬೇಕು. ಏನ್ ಇಷ್ಟ್ ದಿವಸ ನಿಮ್ ಅಕ್ಕನ ಹತ್ರ ಕೇಳ್ತಾ ಇದ್ದೆ, ಸಡನ್ ಆಗಿ ನನ್ನ ಹತ್ರ ಬಂದ್ ಕೇಳ್ತಾ ಇದ್ಯಾ? ಇಷ್ಟ್ ದಿವಸ ಆದ್ರೆ ನಾವು ಅವರು ಎಲ್ಲ ಒಂದು ಅನ್ಕೊಂಡು ನನ್ ಕೇಳ್ತಿದ್ದೆ, ಈಗ ಆ ರೀತಿ ಕೇಳಕ್ ಆಗಲ್ಲ ರೀ. ನೀವ್ ಸಂಪಾದನೆ ಮಾಡ್ತಿರೋದೆಲ್ಲ ನಮ್ಗೆ ತಾನೆ, ಮತ್ತೆ ಏನ್ ಬೇರೆಯವ್ರಿಗೆ ಸಂಪಾದನೆ ಮಾಡ್ತಾ ಇದ್ದೀರಾ?
ಅಲ್ಲ, ನೀವಿಬ್ರು ಜಗಳ ಆಡೋದ್ಕೆ ನನ್ನ ಹತ್ರ ಯಾಕೆ ಈ ರೀತಿ ಮಾತಾಡ್ತಿದ್ಯಾ? ನಾನ್ ಹೇಳ್ದಷ್ಟ್ ಮಾಡ್ರಿ, ಕೊಡ್ತೀರಾ ಇಲ್ವಾ ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಅಪರ್ಣ ಆ ವಿಚಾರನ ಕೇಳಿಸ್ಕೊಂತಾ ಇರ್ತಾಳೆ. ಎಲ್ಲಿ ಇವಳು ನನ್ನ ಹತ್ರ ಕೈ ಚಾಚ್ಬೇಕಾಗುತ್ತಲ್ಲ ಅಂತ ಹಿಂದೆ ಮುಂದೆ ನೋಡ್ತಿದ್ದಾಳಲ್ಲ ಅಂತ ಅಲ್ಲಿಂದ ಕೇಳಿಸ್ಕೊಂತಾ ಇರ್ತಾಳೆ. ಯಾವ್ದೇ ರೀತಿ ನನ್ ಕಾಸ್ ಕೊಡಲ್ಲ, ಯಾಕಂದ್ರೆ ನಮ್ಮ ಅತ್ಗೆ ಈ ಮನೆ ದೊಡ್ಡ ಸೊಸೆ, ಅವ್ರಿಗೇನ್ ಬೇಕೋ ಏನಿಲ್ಲ ಅಂತ ಎಲ್ಲಾರ್ಗೂ ನೋಡ್ಕೊಳ್ಳೋದವ್ರೆ, ನೀನ್ ಈ ರೀತಿ ನನ್ನ ಹತ್ರ ಬಂದ್ ಕೇಳ್ಬೇಡ ಅಂತ ಹೇಳ್ತಾ ಇರ್ತಾರೆ. ದಾ ನೀವ್ ಕೊಡೋದೇ ಇಲ್ವಾ ಅಂತ ಧಾನ್ಯಲಕ್ಷ್ಮಿ ಅಲ್ಲಿಂದ ತುಂಬಾ ಡಿಸಪಾಯಿಂಟ್ ಆಗಿ ಹೊರಡ್ತಾಳೆ. ಏನ್ ಮಾಡ್ತಾಳೋ ನಾನು ನೋಡೇ ಬಿಡ್ತೀನಿ, ನನ್ನ ಹತ್ರ ಕೈ ಚಾಚಲ್ಲ ಅಂತಿದ್ದಾಳಲ್ಲ ಅಂತ ಅಪರ್ಣನು ಸಹ ಅಲ್ಲಿಂದ ಮನ್ಸಲ್ಲಿ ಅನ್ಕೊಂಡ್ ಹೋಗ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಕೃಷ್ಣಮೂರ್ತಿ ಅವರು ಗೊಂಬೆಗಳಿಗೆಲ್ಲ ಬಣ್ಣ ಹೊಡಿತಾ ಇರ್ತಾರೆ. ತಗೊಳ್ಳಿ ಕಾಫಿ ಅಂತ ಹೇಳ್ಬೇಕು. ಎಲ್ಲೋದ್ಲು ಅಪ್ಪು ಅಂತ ಕೇಳೋ ಅಷ್ಟ್ರಲ್ಲಿ ಅಪ್ಪು ಸೀದಾ ಇನ್ನ ಜಾಗಿಂಗ್ ಇಂದ ಬಂದಿ ಪಟ್ ಅಂತ ಬೇಗ ರೆಡಿ ಆಗ್ಬಿಟ್ಟು ಹೊರ್ಗಡೆ ಬರ್ತಾಳೆ. ಏನೇ ಬಿರುಗಾಳಿ ತರ ಬಂದೆ, ಬಿರುಗಾಳಿ ತರ ರೆಡಿ ಆಗಿದ್ಯಾ, ಎಲ್ಲಿಗೆ ಹೋಗ್ತಿದ್ಯೆ? ಅಮ್ಮ ನಾನು ಹೊರ್ಗಡೆ ಹೋಗ್ತಾ ಇದ್ದೀನಿ. ಈಗೆಂತಕ್ಕೆ? ನಾನು ಕೋಚಿಂಗ್ ಸೆಂಟರ್ಗೆ ಸೇರ್ಕೋಬೇಕು ಅನ್ಕೊಂಡಿದ್ದೀನಮ್ಮ. ಏನು ಇದೇನು ಕೋಚಿಂಗ್ ಸೆಂಟರು? ಹೇಳಿಲ್ವಾ ನಾನು ಓದ್ಬೇಕು ಅಂದ್ರೆ ಕೋಚಿಂಗ್ ಸೆಂಟರಿಗೆ ಸೇರ್ಬೇಕು ಅಂತ? ಅಪ್ಪ ಬರ್ತೀಯಾ ಇಲ್ವಾ ನೀನು ಅಂತ ಹೇಳ್ತಾರೆ. ನೀನ್ ಏನ್ ಮಾಡ್ತೀಯೋ ತಾಳ್ಮೆಯಿಂದ ಮಾಡು ಅಪ್ಪು, ನಾನ್ ಬರ್ತೀನಿ, ನಿನ್ ಬಿಟ್ರೆ ಇನ್ಯಾರು ಇಲ್ಲ ತಾನೆ ಅಂತ ಅವ್ರ ಅಪ್ಪನೂ ಸಹ ಇನ್ನ ಅವಳಿಗೆ ಭರವಸೆ ಕೊಡ್ತಾ ಇರ್ತಾರೆ. ಈಗ ಅಪ್ಪು IAS ಆಗ್ಬೇಕು ಅಂತ ಹೊರಟಿದ್ದಾಳೆ. ಅವಳು ಅನ್ಕೊಂಡಂಗೆ IAS ಆಗ್ತಾಳ. ಈ ಕಡೆ ನೋಡಿದ್ರೆ ಧಾನ್ಯಲಕ್ಷ್ಮಿ ವಿರುದ್ಧವಾಗಿ ಹೇಗ್ ಬಂದಿ ಇವಳು ನನ್ನ ಹತ್ರ ಕಾಸ್ ಕೇಳ್ತಾಳೆ, ಏನ್ ಮಾಡ್ತಾಳೆ ಅಂತ ತುಂಬಾ ಯೋಚನೆ ಮಾಡ್ತಿದ್ದಾರೆ. ಅವ್ರು ಅನ್ಕೊಂಡಂಗೆ ಧಾನ್ಯಲಕ್ಷ್ಮಿ ಹೋಗಿ ಅಪರ್ಣ ಅವ್ರ ಹತ್ರ ಕಾಸ್ ಕೇಳ್ತಾರ. ಇನ್ನ ಅನಾಮಿಕಾ ಕಲ್ಯಾಣ ದೂರ ಇಡ್ತಿರೋ ವಿಚಾರ ಕಲ್ಯಾಣ್ಗೆ ತಿಳಿಯುತ್ತಾನೋನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.